ದಾಸರ ಹಾಡುಗಳು, ಪುರಂದರದಾಸರ ಹಾಡು ಎಲ್ಲ ಕಣ್ಮರೆ ಆಗಿತ್ತು. ವಿಜಯನಗರ ಶಿಥಿಲ ಆಗೋದಾಗ, ಮುಳುಗೋದಾಗ, ವಿಪ್ಲವದಲ್ಲಿ ಎಲ್ಲ ಹೋಗಿತ್ತು. ವಿಜಯದಾಸರು ಆ ಕೆಲಸವನ್ನು ಕೈಗೆತ್ತಿಕೊಂಡ್ರು. ಊರು ಊರಿಗೆ ಹೋದರು, ಹಳ್ಳಿ ಹಳ್ಳಿಗೆ ಹೋದರು, ಅಗ್ರಹಾರ ಅಗ್ರಹಾರಕ್ಕೆ ಹೋದರು, ದೇವಸ್ಥಾನ ದೇವಸ್ಥಾನಕ್ಕೆ ಹೋದರು. ಯಾವ ಹೆಣ್ಣು ಮಕ್ಕಳ ಬಾಯಿನಲ್ಲಿ ಪುರಂದರದಾಸರ ಹಾಡು ಬರ್ತಾ ಇತ್ತು ಎಲ್ಲವನ್ನ ಲಿಪಿ ಮಾಡಿಕೊಂಡ್ರು. ಎಲ್ಲೆಲ್ಲಿ ಹಾಡುಗಳಿತ್ತು ಸಂಗ್ರಹ ಮಾಡಿಕೊಂಡ್ರು. ಇಡೀ ದಕ್ಷಿಣ ಭಾರತವನ್ನು ವಿಜಯದಾಸರು ಹೋಗಿ ಪುರಂದರದಾಸರ ಹಾಡುಗಳನ್ನ, ಪುರಂದರದಾಸರ ಕಥನವನ್ನ, ಪುರಂದರದಾಸರ ಅದ್ಭುತವಾಗಿರತಕ್ಕಂಥ ಮಹಿಮೆಗಳನ್ನ ಮೊಟ್ಟ ಮೊದಲ ಬಾರಿಗೆ ಸಮಾಜಕ್ಕೆ ಕೊಟ್ಟು ದೊಡ್ಡ ಸೇವೆ. ತಾವು ಸಾಹಿತ್ಯ, ಕೀರ್ತನೆ, ಸುಳಾದಿ ಬರೆದು ಕೊಟ್ಟಿದ್ದು ಒಂದಾದರೆ, ಅದಕ್ಕಿಂತ ಮುಖ್ಯವಾಗಿ ಪುರಂದರ ಸಾಹಿತ್ಯದ ಸಂಗ್ರಹ, ಸಂರಕ್ಷಣೆ, ಪ್ರಸರಣ ಅದ್ಭುತವಾಗಿ ಮಾಡಿರತಕ್ಕಂಥ ಮಹಾನುಭಾವರು. ಮತ್ತೆ ಅಂಥ ವಿದ್ವತ್ತಿನ ಅಖಂಡ ವಿದ್ವತ್ತಿನ ಶೃಂಗ, ಉತ್ತುಂಗ ಶೃಂಗ ಅವರು. ಅವರ ಒಂದೊಂದು ಸುಳಾದಿಗೆ, ವಿಜಯದಾಸರ ಒಂದೊಂದು ಸುಳಾದಿಗೆ ಒಂದೊಂದು ಪಿ ಎಚ್ ಡಿ, ಒಂದೊಂದು ಡಾಕ್ಟರೇಟ್ ಕೊಡಬೇಕು. ಅಷ್ಟು ಅದ್ಭುತವಾಗಿರತಕ್ಕಂಥ ವಿಚಾರಗಳ ಒಂದು ಒಳ ಕಾಳುಗಳಿರ್ತಕ್ಕಂಥ ಅಮೃತ ಹರಳುಗಳದೆಲ್ಲ. ಅಂಥ ಸುಳಾದಿಗಳನ್ನು ಕೊಟ್ಟಿರತಕ್ಕಂಥ ಅಂಥ ವಿದ್ವತ್ತಿನ ಶಿಖರವಾಗಿದ್ದಂಥವರು. ಎಷ್ಟು ಮಾನವೀಯ ಹೃದಯ ಇತ್ತು ದಾಸರಿಗೆ. ಏನಂದರೆ, ಪ್ರತಿ ವರ್ಷ ಚಕ್ರತೀರ್ಥದಲ್ಲಿ ಪುರಂದರದಾಸರ ಆರಾಧನೆ ಮಾಡೋದು. ಆ ವರ್ಷನೂ ಆರಾಧನೆ ಆಗಿದೆ, ಎಲ್ಲರನ್ನ ಊಟ ಕೊಡಿಸಿದ್ದಾರೆ. ಅಷ್ಟರಲ್ಲಿ ಒಬ್ಬ ಒಂದು ವಯಸ್ಸಾಗಿರೋ ಹೆಣ್ಮಗಳು ಆ ಮಗುನ ಕಟ್ಕೊಂಡು, ಮಗು ಮೈಯೆಲ್ಲ ಕಜ್ಜಿಯಾಗಿದೆ, ಯಾರು ಇಲ್ಲಿ ಕುತ್ಕೋಬೇಡ ಇಲ್ಲಿ ಕುತ್ಕೋಬೇಡ ಅಂತ ಕುಣಿಸ್ತಾರೆ, ಬೇಸರ, ಬವಣೆ, ಜಿಗುಪ್ಸೆ, ಏನು ಬೇಡ, ಪ್ರಪಂಚನೇ ಬೇಡ ಅಂತ ಹೋಗಿ ತುಂಗಭದ್ರೆಗೆ ಹಾರಬೇಕು ಅಂತ ಇನ್ನೇನು ಹಾರಬೇಕು ಅದನ್ನು ಎಲ್ಲೋ ಗಮನ ಮಾಡಿದಂಥ ವಿಜಯದಾಸರು ತಕ್ಷಣ ಅವಳ ಹಿಂದೆ ಹೋಗಿ ತಡೆದು, ಯಾಕೆ ಅಂತಂದರೆ ಹೇಳ್ತಾಳೆ, ನನಗೆ ಬದುಕು ಬೇಡ, ಭವಿತವ್ಯ ಇಲ್ಲ, ಮಗು ಏನು, ಮಗುನ ಯಾರು ಕೇಳಬೇಕು, ಹಾಗೆ ಕೊಡು ಮಗು, ನಾನು ನೋಡ್ಕೊಳ್ತೀನಿ ಅಂತ ಇವನ ಪಾಲಿಸಿದರೆ ಏನಿಗೆ ಪುಣ್ಯ ಅಂತ ಹೇಳಿ, ನನಗೆ ಪುಣ್ಯ ಇದು ಇವನ ಪಾಲಿಸತಕ್ಕಂಥದ್ದು ಅಂತ ಹೇಳಿ ಆ ಮಗುವನ್ನು ತಗೊಂಡು ಚಿರಂಜೀವಿಯಾಗಿರೋ ಚಿನ್ನ ನೀನು ಪರಮ ಭಾಗವತರ ಪದಧೂಳಿ ಧರಿಸುತ್ತಲಿ, ಸಾಲ ಮಾಡಲಿ ಬೇಡ, ಸಾಲದಿಂದಲೇ ಬೇಡ, ನಾಳೆಗೇನೆಂಬ ಚಿಂತೆ ಮಾಡಲಿ ಬೇಡ. ಅವರೇ ಎಂಥ ಅದ್ಭುತವಾಗಿರತಕ್ಕಂಥ ಮೋಹನದಾಸರ ನೋಡಪ್ಪ. ಇನ್ನೊಬ್ಬರು ಸಂಕಾಪುರ ಉತ್ತನೂರಿನಲ್ಲಿ ಚಿಕ್ಕ ಅದು ಬಡತನದಲ್ಲೇ ಬೆಳೆದು ಕಡೆಗೆ ಗಾಯತ್ರಿ ಸಿದ್ಧಿಯಾಗಿ, ಎಷ್ಟು ಗಾಯತ್ರಿ ಸಿದ್ಧಿ ಅಂದರೆ ಏನು ಅಂದಿದ್ದೆಲ್ಲ ನಿಜ ಆಗ್ತಾ ಇತ್ತು. ಗದ್ವಾಲಿನ ರಾಮಗೋಪಾಲ ಬಂದು ಅವನದೇನೋ ಸಮಸ್ಯೆ ಕೇಳಿದರೆ ಅವನಿಗೂ ಹೇಳಿದ್ದೆಲ್ಲ ನಿಜ ಆಯಿತು. ಮತ್ತು ಜಾಗೀರ್ ಕೊಟ್ಟ, ಭೂಮಿ ಕೊಟ್ಟ, ಮನೆ ಕೊಟ್ಟ, ಎಲ್ಲ ಕೊಟ್ಟ. ಆದ್ವಾನಿನಲ್ಲಿ ದೊಡ್ಡ ಜ್ಯೋತಿಷ್ಯದ ಅಂಗಡಿ ತೆಗೆದರು.
ಹೇಳ್ತಾ ಇದ್ದಾರೆ. ವಿಜಯದಾಸರು ದಿನ ಬಂದರು, ಮೂಲೆಯಲ್ಲಿ ಕೂತರು, ಮೂಲೆಯಲ್ಲಿ ಕೂತರಷ್ಟೇ ಹೇಳ್ತಾ ಇದ್ದವರು. ಇವರಿಗೆ ಭಾಗಣ್ಣನಿಗೆ ಮಾತು ನಿಂತೋಯ್ತು, ನಾಲ್ಗೆ ಹೊರಡಲಿಲ್ಲ. ಯಾಕೆ ಹೀಗಾಯ್ತು ಅಂತ ಅಳಮಳ ಎದ್ದರು, ಒಬ್ಬೊಬ್ಬರನ್ನೇ ನೋಡ್ಕೊಂಡ್ ಬಂದರು. ವಿಜಯದಾಸರ ಹತ್ರ ಬಂದರು, ಏನೋ ಸೆಳೆತ, ಏನೋ ಆಯಸ್ಕಾಂತ, ಏನೋ ಆಕರ್ಷಣೆ, ಕಾಲಿಗೆ ಬಿದ್ದರು. ವಿಜಯದಾಸರು ಭುಜಸ್ಪರ್ಶ ಮಾಡಿದರು. ಇನ್ನೂ ಎಷ್ಟು ದಿನ ಅಂಗಡಿ ಇಟ್ಕೊಂಡಿರ್ತೀಯ ಸ್ವಾಮಿ, ಇನ್ನೂ ಎಷ್ಟು ದಿನ ಅಂಗಡಿ ಇಟ್ಕೊಂಡಿರ್ತೀಯೋ? ಅರ್ಥ ಆಯ್ತು, ಆ ಕ್ಷಣದಲ್ಲಿ ಅರ್ಥ ಆಯ್ತು. ಅಂಗಡಿಯ ಬಾಗಿಲು ಮುಚ್ಚಿದ್ರು. ವಿಜಯದಾಸರ ಶಿಷ್ಯರಾದರು, ಗೋಪಾಲದಾಸರಾದರು. ಏನು ಅದ್ಭುತ ಕೀರ್ತನೆಗಳನ್ನು ಬರೆದು ಬಿಟ್ಟಿದ್ದಾರೆ ವಿಜಯದಾಸ ಗೋಪಾಲದಾಸರು.